ರೈಟ್ ಸೈಡಲ್ಲಿ ವಾದ್ಯಗಳು, ಭಜನೆ ಎಲ್ಲ ಪ್ರಾರಂಭ ಆಗಿದೆ ಕಾರ್ಯಕ್ರಮ ಎಲ್ಲ. ಸೊ ಹಾಗೆ ಲೆಫ್ಟ್ ಸೈಡಲ್ಲಿ ನೋಡಿದರೆ ಈ ರಶೀದಿ ಸೇವಾ ಕೌಂಟರ್ ಅಂತ ಹೇಳ್ತೇವೆ, ಅದುಂಟು. ಸೊ ಹಾಗೆ ಸುಮಾರು ಜನ ಈ ಬೆಳಗ್ಗೆ ಅಷ್ಟೇ ಸುಮಾರು ಜನ ಬರಲಿಲ್ಲ, ಬರ್ತಾ ಇದ್ದಾರೆ. ಸೊ ಹಾಗೆ ನಾನು ಮುಂದೆ ಹೋದೆ. ನಮ್ಮ ಗಣೇಶನನ್ನು ನೋಡಬೇಕಾದ್ರೆ ಒಂದು ಡೈಲಾಗ್ ನನಗೆ ನೆನಪಾಯ್ತು, ನೋಡ ನೋಡ ಎಷ್ಟು ಚಂದ, ಎರಡು ಕಣ್ಣು ಸಾಲದು
ನೋಡ ನೋಡ
ಎಷ್ಟು ಚಂದ ಅಲ್ಲ.
ನೋಡ್ಲಿಕ್ಕೆ, ಅಷ್ಟು ಚಂದ ಮಾಡಿದ್ದಾರೆ ಗಣೇಶ ಮೂರ್ತಿಯನ್ನು. ಸೊ ನಾನು ಎಲ್ಲ ಗಣೇಶನಿಗೆ ಆಶೀರ್ವಾದ ತಗೊಂಡು ದೇವ್ರ ನನ್ನ ಫ್ರೆಂಡ್ಸಿಗೆಲ್ಲ ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ಕೊಂಡು ಎಲ್ಲ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ಹೀಗೆ ಸೈಡಿಗೆ ತಿರುಗಬೇಕು, ಯಾರು ಇದ್ದಾರೆ ನನ್ನ ಫ್ರೆಂಡ್ಸ್ ಅಂತ ನೋಡ್ತಾಯಿದ್ದೆ, ಯಾರೂ ಕಾಣಲಿಲ್ಲ. ಆದರೆ ಸಡನ್ಲಿ ನನ್ನ ಫ್ರೆಂಡ್ ಒಬ್ಬ ಸಿಕ್ಕಿದ. ಎಲ್ಲರೂ ಅಲ್ಲಿ ಏನೋ ಸೇವಾ ಕೌಂಟ್ರಲ್ಲಿ ರಶೀದಿ ಪ್ರಸಾದ ಅಂತ ಕೊಡ್ತಿದ್ರು, ಇವ ನೋಡ್ರೆ ಮೊಬೈಲ್ ಒತ್ತಿದ್ದಾನೆ.
ಹಲೋ ಶಿಲ್ಪ, ಎಂಜಿನ ಮಲ್ತೊಂದುಲ್ಲ? ಯಾನ್ ಕುಲೋಂದುಲ್ಲೆ, ಕುಲೋಂದಿನ ನಿನ್ನುನಿಯ ಎಂಕಿತ್ತೆ ನಿನ್ನ ತೂಕ ತೂಕ ಅಂದ ಒಂದುಂಡಿಯ ಅಂದಿಯ ಯಾನಿತ್ತೆ ಬರೋಡ ಬರೋಡ ಚುವು ಬರ್ಪೆ ಆಯ್ ನಿನ್ನ ಅಮ್ಮೆ ಒಳ್ಳಿ ಆಯ್ ಚೆತ್ತಿನಲ್ಲಿ ಪಡೆದು ಲಕ್ಕರೆ ಬಲ್ಲಿ ಆಯ್.
ಆದರೆ ಇವನು ಮೊಬೈಲ್ ಎತ್ತಿರಲಿಲ್ಲ, ಇವನ್ ಎಂಥದ್ದು ಕೆಲಸ ಮಾಡ್ತಿದ್ದಾರೆ. ನಾನು ಗಮ್ಮತ್ತಿಗೆ ಒಂದು ವಿಡಿಯೋ ಇದು ಹಾಕಿದಷ್ಟೇ. ಸೊ ಹಾಗೆ ಮತ್ತೆ ಒಂದು ರೌಂಡ್ ಹಾಕ್ಕೊಂಡೆಲ್ಲ ಆಚೆ ಈಚೆ ಎಲ್ಲ ನೋಡಬೇಕಾದ್ರೆ ನಂದು ಇನ್ನೊಬ್ಬ ಫ್ರೆಂಡ್ ಇದ್ದ, the great cameraman ನಮ್ಮದು, ದೆಂದ್ರುಕಟ್ಟೆ ಇವ ನನ್ನ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್, ನಾನು ಪ್ರೈಮರಿಯಲ್ಲಿ ಒಟ್ಟಿಗೆ ಓದಿದ್ದು. ಸೊ ಇವನೀಗ ಒಳ್ಳೆ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಮಾಡ್ತಾನೆ. ಈಗ ಸದ್ಯಕ್ಕೆ ಇದು ಡ್ರೋನ್ ತಗೊಂಡಿದ್ದಾನೆ ಹೊಸತಾಗಿ ಮೊನ್ನೆ. ಸೊ ಅದನ್ನು ಹಾರಿಸ್ತಿದ್ದ. ಸೊ ಅಲ್ಲಿಗೆ ಹೋದೆ ಅವನ ಹತ್ರ. ಅವನು ಅಂದರೆ ಇವನು ಒಳ್ಳೆ, ನಿಮಗೆ ಯಾವ ಥರ ಫೋಟೋಗ್ರಫಿ ಬೇಕು, ವೀಡಿಯೋಗ್ರಫಿ ಬೇಕು ಎಲ್ಲ ಸಹ ಮಾಡಿಕೊಡ್ತಾನೆ. ಉಡುಪಿಯಲ್ಲಿ ಕಲರ್ ಬೀಮ್ಸ್ ಸ್ಟುಡಿಯೋ ಅಂತ ಹೇಳಿದರೆ ಅದು ಇವನದೇ, ಆದಿತ್ಯಾಚಾರ್ಯ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅವನ ಕಾಂಟ್ಯಾಕ್ಟ್ ಲಿಸ್ಟನ್ನು ಹಾಕಿರ್ತೇನೆ. ಒಳ್ಳೆ ಫೋಟೋಗ್ರಫಿ, ವೀಡಿಯೋಗ್ರಫಿ ಉಂಟು. ಅವನ ಇನ್ಸ್ಟಾ ಪೇಜ್ ಉಂಟು, ಅದನ್ನು ಸಹ ಫಾಲೋ ಮಾಡಿ. ಈ ಡ್ರೋನೆಲ್ಲ ಡ್ರೋನ್ ಹಾರಿಸಿದ್ದಾನೆ, ಆದರೆ ಕೆಳಗೆ ಅದನ್ನು ಕೆಳಗೆ ಇಳಿಸ್ಬೇಕಲ್ಲ, ಕೆಳಗೆ ಇಳಿಸ್ಬೇಕು ಒಂದು ಪ್ರಾಬ್ಲಮ್ ಅಂತಂದರೆ ಆ ಡ್ರೋನಿಗೆ ಸೆನ್ಸರ್ ಉಂಟು. ಸೊ ಕೈ ತಾಗಿಸಿದ ತನ್ನಷ್ಟಕ್ಕೆ ಪುನಃ ಮೇಲೆ ಹೋಗ್ತದೆ, ಅದನ್ನು ಇಳಿಸೋದು ಸ್ವಲ್ಪ ಕಷ್ಟ. ಸೊ ಅದನ್ನು ಟ್ರೈ ಮಾಡಿ ಮಾಡಿ ಫೈನಲಿ ಇಳಿಸಿದ್ದೇವ, ಕೈಯಲ್ಲಿ ಹಿಡ್ಕೊಂಡ. ಸೊ ನನಗೆ ಇವಾಗ ಕೈಯಲ್ಲಿ ಡ್ರೋನ್ ಹಿಡ್ಕೊಂಡಾಗ ಒಂದು ಅನಿಸ್ತಿರೋದು, ಶ್ರೀಕೃಷ್ಣ ಪರಮಾತ್ಮ ಗೋವರ್ಧನ ಬೆಟ್ಟ ಹಿಡಿದಾಗೆ ಇವನು ಕೈಯಲ್ಲಿ ಡ್ರೋನ್ ಹಿಡ್ಕೊಂಡಿದ್ದಾನೆ, ನಂಗೆ ಅದು ಇಮ್ಯಾಜಿನ್ ಬಂತು ಆವಾಗಲೇ. ಸೊ ಡ್ರೋನ್ ಸಹ ತೊಗೊಂಡಿದ್ದಾನೆ, ಒಳ್ಳೇದಾಗಲಿ. ಇನ್ನೊಂದು ಎಂತ ಎನಿಸ್ತುಂಟು ಅಂತ ಹೇಳಿದರೆ, ಅಪ್ಕಮಿಂಗ್ ಡೇಸಲ್ಲಿ ಇವ ಉಡುಪಿಯ ಎಂತ ಹೇಳ್ತಾರೆ, ಉಡುಪಿಯ ಡ್ರೋನ್ ಆದಿ, ಡ್ರೋನ್ ಪ್ರತಾಪ್ ಇದ್ದಾನಲ್ಲ, ಹಾಗೆ ಡ್ರೋನ್ ಆದಿ ಆಗ್ತಾನಂತ ಅನ್ನಿಸ್ತುಂಟು.
ಒಂದು ದಿನ, ಒಂದು ದಿನ it has flight. ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ
ಅಂತ ಎಗರ್ಬಿಡ್ತು. ಸೊ ಅಲ್ಲಿಂದೆಲ್ಲ <laughs> ಡ್ರೋನೆಲ್ಲ ಇಳಿಸ್ಕೊಂಡು ಮತ್ತು ನಾವು ಅಂದರೆ ಅದರ ಔಟ್ಪುಟ್ ಹೇಗುಂಟು ಚೆಕ್ ಮಾಡುವ ಅಂತ ಪುನಃ ಅಲ್ಲಿ ಶಾಮಿಯಾನ ಇತ್ತು, ಶಾಮಿಯಾನ ಒಳಗೆ ಬಂದ್ವಿ. ಸೊ ಅಲ್ಲಿ ನಾನು ಕೇಳ್ತಿದ್ದೆ, ಅಂದರೆ ನನಗೆ ಸಹ ಡ್ರೋನ್ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾನು ಹತ್ರದಿಂದ ಅಷ್ಟಾಗಿ ನೋಡಲಿಲ್ಲ. ಸೊ ಅದ್ರ ಕೇಳ್ತಾ ಇದ್ರು ವರ್ಕಿಂಗ್ ಹೇಗೆ, ಅದು ಹೇಗೆ ಆಪ್ರೇಟ್ ಮಾಡೋದು, ಯಾವ ಥರ ಔಟ್ಪುಟ್ ಬರ್ತದೆ, ಹೇಗೆ ಯಾವ ಥರ ಎಲ್ಲ ವೀಡಿಯೋ ಮಾಡ್ಬೋದು ಅಂತ. ಸೊ ಅದ್ರ ಬಗ್ಗೆ ಎಲ್ಲ ಕೇಳ್ತಿದ್ದೆ, ಯಾವ ಥರ ಎಲ್ಲ ವೀಡಿಯೋ ಮಾಡ್ಬೋದು ಡ್ರೋನಲ್ಲಿ. ಮತ್ತು ಅದೇ ಡ್ರೋನಿನ ಬಗ್ಗೆ ಸ್ವಲ್ಪ ಎಲ್ಲ ಡಿಸ್ಕಸ್ ಮಾಡ್ತಿದ್ದೆ. ಆದರೆ ಅವನಿಗೆ ನಾವು ವೀಡಿಯೋ ತೆಗೆಯೋದು ಗೊತ್ತಿರಲಿಲ್ಲ ಆಯಿತಾ. ನಾವು ಹಿಂದೆಯಿಂದ ನನ್ನ ಫ್ರೆಂಡ್ ವೀಡಿಯೋ ತೆಗಿತಿದ್ದು, ಆ ವೀಡಿಯೋ ತೆಗೆಯೋದು ನೋಡಿ ಹೇಳಿದೆ, ನೀ ಫಸ್ಟಿಗೆ ಹೇಳೋದಲ್ಲ ಮಾರ್ರೆ, ಇನ್ನು ಸ್ವಲ್ಪ ಒಳ್ಳೆ ಪೋಸ್ ಕೊಡ್ತಿದ್ದೆ, ಒಳ್ಳೆ ಮಾಡಿ ಮಾತಾಡ್ತಿದ್ದೆ ಅಂತೆಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಅಂತ ಪೂಜೆ, ನೆಕ್ಸ್ಟ್ ಇದು ಈಗ ಗಣಪತಿಯನ್ನು ಮೆರವಣಿಗೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಏನೆಲ್ಲ ಕಾರ್ಯ ಇರ್ತದೆ, ಏನೆಲ್ಲ ಪೂಜೆ ಇರ್ತದೆ, ಅದೆಲ್ಲ ಶುರು ಮಾಡಿದರು. ಫುಲ್ಲು ಕ್ರೌಡ್ ಇತ್ತು ಅನ್ಕೊತೇನೆ, ಕತ್ತಲೆ ಅದು ಸಹ. ಸೊ ಲೈಟಿಂಗ್ ಆಗಲಿ, ಡೆಕೋರೇಷನ್ ಆಗಲಿ, ಗಣಪತಿ ಆಗಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ತಯಾರಿ ಮಾಡಿದರು. ಸೊ ಇದು ತಯಾರಿಯಾಗಿ ನೆಕ್ಸ್ಟ್ ಪೂಜೆ ಮಾಡಿ ನೆಕ್ಸ್ಟ್ ಮೆರವಣಿಗೆ ಈಗ ಹೇಗಿರ್ತದೆ ಅಂತ ನೋಡುವ ಬನ್ನಿ ಅದರದ್ದೆಲ್ಲ ವಿಡಿಯೋ.
ವಿನೀತ್ ಡಿಜೆ ಬೇಡ, ವಿನೀತ್ ಡಿಜೆ ಬೇಡ, ಪಿಲಿ ಬೇಡ, ಪಿಲಿ ಬೇಡ.
ಪಿಲಿಲ ಪಾಡ್ರೆಜ್ಜ ಪಿಲಿ ಪಾಡ್ರೆ ಏನ್ ಈಗ ಆಗ್ತದೆ ಮರ.
ಸೊ ಗಣಪತಿಯನ್ನು ಟ್ಯಾಬ್ಲೋ ಮೇಲೆ ಇಟ್ಟರು. ಟ್ಯಾಬ್ಲೋ ಇನ್ನೇನು ಹೊರಡಬೇಕು. ಸೊ ಹೊರಡೋತ್ತಿಗೆ ಈ ಸರ್ತಿ ಒಂದು ಎಕ್ಸ್ಚೇಂಜ್ ಆಗಿದೆ, ಅಂದರೆ ಈ ಸರ್ತಿ ಒಂದು ಚೇಂಜಸ್ ಆಗಿದೆ. ಗೋರ್ಮೆಂಟ್ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದೆ, ಡಿಜೆ ಹಾಕಲಿಕ್ಕಿಲ್ಲ ಅಂತೇಳಿ. ಸೊ ಡಿಜೆ ಹಾಕದೆ ಆ ಮೆರವಣಿಗೆ ಹೋಗ್ಲಿಕ್ಕೆ ಒಂಥರ ಬೋರ್ ಆಗ್ತದೆ. ಅಂದರೆ ಎಂತ ಒಂದು ಕುಣಿಲಿಕ್ಕೆ ಜೋಶ್ ಆಗಲಿ ಅಂತ ಇರುವುದಿಲ್ಲ. ಸೊ ಖಾಲಿ ಭಜನೆ ಹಾಕ್ಲಿಕ್ಕೆ ಅಂತ ಇವರು ಇದು ಮಾಡಿದ್ದಾರೆ. ಆದರೆ ನನ್ನ ಪರ್ಸ್ನಲ್ ಥಾಟ್ ನಾನು ಹೇಳೋದಿಷ್ಟೇ, ಅಂದರೆ ಈ ಡಿಜೆ ಬ್ಯಾನ್ ಮಾಡೋದ್ರಿಂದ ಎಷ್ಟೋ ಕುಟುಂಬಗಳು ಕಷ್ಟಕ್ಕೆ ಬೀಳ್ಬೋದು. ಯಾಕಂದರೆ ಎಷ್ಟೋ ಜನ ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವರು ಫುಲ್ ಟೈಮ್ ವರ್ಕೇ ಇದಾಗಿರ್ತದೆ, ಡಿಜೆ ಆಗಲಿ ಲೈಟಿಂಗ್ಸ್ ಆಗಲಿ ಇದೇ ಆಗಿರ್ತದೆ. ಸೊ ಅವ್ರು ಲಕ್ಷ ಲಕ್ಷ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಬ್ಯಾಂಕಲ್ಲಿ ಲೋನ್ ಮಾಡಿ ಸಾಲ ಸೋಲ ಮಾಡಿ ಇದನ್ನು ಮಾಡಿರ್ತಾರೆ. ಆದರೆ ಗೋರ್ಮೆಂಟು ಸಡನ್ನಾಗಿ ಡಿಜೆ ಹಾಕಬಾರ್ದು, ಡಿಜೆ ಬಂದ್ ಮಾಡಿದ್ರೆ ಅವರೆಲ್ಲ ಎಲ್ಲಿಗೆ ಹೋಗಬೇಕು, ಅವರ ಮನೆಯವ್ರ ಪರಿಸ್ಥಿತಿ ಹೇಗೆ? ಇದಕ್ಕೆ ಏನಾದರೂ ಪರಿಹಾರ ಗೋರ್ಮೆಂಟ್ ಮಾಡಿದೆಯಾ? ಸೊ ಇದೆಲ್ಲ ನನ್ನ ಕ್ವಶನ್. ಸೊ ಇದೆಲ್ಲ ಮಾಡೋದು ಸರಿಯಲ್ಲ ಅನ್ನಿಸ್ತದೆ. ಯಾಕಂದರೆ ಲಾಸ್ಟ್ ಟೈಮು ನಮ್ಮ ಉಡುಪಿ ಮ್ಯಾಂಗ್ಳೂರಲ್ಲಿ ಕೋರ್ದಟ್ಟ ಬಂದ್ ಮಾಡಬೇಕಂತಾಯಿತು, ಮತ್ತು ಕಂಬಳಕ್ಕೆ ಬಂದರು, ಈಗ ಡಿಜೆ ಇದಕ್ಕೆಲ್ಲ ಬರ್ತಾಯಿದ್ದಾರೆ. ಗೋರ್ಮೆಂಟ್ ಯಾವುದಕ್ಕೆ ಬೇಕು ಅದಕ್ಕೆ ಸರಿಯಾದ ಎಂತ ಹೇಳ್ತಾರೆ ಸೊಲ್ಯೂಷನ್ ಹುಡುಕ್ತಿಲ್ಲ. ಬ್ಯಾಡ್ದಿದ್ದಕ್ಕೆಲ್ಲ ಕರೆಕ್ಟಾಗಿ ಇವರು ಸೊಲ್ಯೂಷನ್ ಹುಡುಕಿ ಅದಕ್ಕೊಂದು ಅನೌನ್ಸ್ಮೆಂಟ್ ಎಲ್ಲ ಕೊಡ್ತಿದ್ದಾರೆ. ಬೇಕಾದನ್ನು ಇವರು ತಡೀಲಿಕ್ಕೆ ಇಷ್ಟುವರೆಗೆ ಇನ್ನೂ ಆಗಲಿಲ್ಲ. ಈಗ ಅಷ್ಟೊಂದು ರೇಪ್ ಕೇಸ್ ಮರ್ಡರ್ಗಳಾಗ್ತದೆ, ಅದ್ರ ಮೇಲೆ ಇನ್ನೂ ಆ್ಯಕ್ಷನ್ ತಗೊಳ್ಳಿಲ್ಲ ಇವರು. ಇಂಥ ಸಣ್ಣ ಪುಟ್ಟ.
ಉಂಟು. ಸೊ ಉಂಚಿಲ್ಕೋಡು ದೇವಸ್ಥಾನದ ಕೆರೆಗೆ ಅದನ್ನು ಗಣಪತಿಯನ್ನು ನೀರಿಗೆ ಹಾಕಿದ್ದು. ಸೊ ಅಂತೂ ಇಂತೂ ಗೌಜಿ ಗಮ್ಮತ್ತಲ್ಲಿ ಆಯಿತು ಎಲ್ಲ. ಸೊ ಫೈನಲಿ ಗೌಜಿ ಗಮ್ಮತ್ತಲ್ಲಿ ಆಯಿತು. ಸೊ ಫೈನಲಿ ಗಣಪತಿಯನ್ನು ನಾವು ನೀರಿಗೆ ಹಾಕಿದ್ದಾಯಿತು. ಎಲ್ಲ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಆಯಿತು. ಗಣೇಶೋತ್ಸವ ಭಾರಿ ಗೌಜಿಯಲ್ಲಿ ಆಯಿತು. ಆದರೆ ಒಂದೇ ಒಂದು ಬೇಸರ ಅಂತ ಹೇಳಿದರೆ ಡಿಜೆ ಒಂದು ಇರಲಿಲ್ಲ ಈ ಸರ್ತಿ. ಸೊ ನೆಕ್ಸ್ಟ್ ಟೈಮ್ ಅದು ಇರಬೇಕಂತ ನನ್ನೊಂದು ಕಳಕಳಿ ವಿನಂತಿ. ಸೊ ನಾವು ಇನ್ನು ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಬೇರೆ ಏನಾದರೂ ಚೇಂಜಸ್ ಮಾಡ್ಕೊಬೇಕಿದ್ರೆ ಹೇಳಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತೀರಿ. Love you all, take care, bye. ಇನ್ನು ಸಿಗುವ ನಾವು ನೆಕ್ಸ್ಟ್ ವ್ಲಾಗಲ್ಲಿ.